ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಜೋಳದ ರೊಟ್ಟಿ ಮಾಡ್ತಿದ್ದೀನಿ, ಬಿಳಿ ಜೋಳದ ರೊಟ್ಟಿ. ಅದು ನಾನು ಮಾಡೋದು ಉಕ್ಕರಿಸಿ ಮಾಡೋದು. ಅದು ತುಂಬ ಈಸಿಯಾಗಿ ಮಾಡಬಹುದು, ಯಾರು ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ಏನೇನು ಬೇಕು ಅಂದರೆ ಜೋಳದ ಹಿಟ್ಟು ಒಂದು ಲೋಟ, ಒಂದು ಲೋಟ ನೀರು. ಇದನ್ನು ನಾನು ಚೆನ್ನಾಗಿ ಜರಡಿ ಹಿಡ್ಕೊಂಡಿದ್ದೀನಿ. ಸರಿ, ಇದನ್ನು ಉಕ್ಕರಿಸ್ಕೋತೀನಿ. ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ದಪ್ಪಕ್ಕಿರೋದು. ಅದಕ್ಕೆ ಒಂದು ಲೋಟ ನೀರು ಹಾಕ್ತೀನಿ. ನಾನು ಇದಕ್ಕೆ ಉಪ್ಪು ಹಾಕಲ್ಲ. ಆ ಜೋಳದ ಹಿಟ್ಟು ಹಿಟ್ಟಲ್ಲೇ ಒಂದು ಒಂಥರ ಸ್ವೀಟ್ನೆಸ್ ಇರುತ್ತೆ ನಿಮಗೆ, ಅದು ಚೆನ್ನಾಗಿರುತ್ತೆ ಅದು. ಹಾಗಾಗಿ ಇವಾಗ ಇದು ಒಂದು ಲೋಟ ನೀರು ಹಾಕಿ ಸ್ಟವ್ ಆನ್ ಮಾಡಿಕೊಂಡು ಕುದಿಯೋಕ್ಕಿಡ್ತೀನಿ. ಇವಾಗ ಇದನ್ನು ಸ್ಟವ್ ಆನ್ ಮಾಡದೆ ಇದು ಕುದಿಯೋಕ್ಕಿಡ್ತೀನಿ. ನೋಡಿ, ಕುದೀತಿದೆ. ಇವಾಗ ನಾನು ಕಮ್ಮಿ ಉರಿ ಮಾಡಿಬಿಡ್ತೀನಿ. ಮಾಡಿಬಿಟ್ಟು ಇದು ಈ ಜೋಳದ ಹಿಟ್ಟಿದೆಯಲ್ಲ, ಬಿಳಿ ಜೋಳದ ಹಿಟ್ಟು, ಅದನ್ನು ಮಧ್ಯದಲ್ಲಿ ಹಾಕ್ತೀನಿ. ಹಾಕಿ ಮುಚ್ಚಿಟ್ಬಿಡ್ತೀನಿ. ಇಲ್ಲಿ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದು ಚೆನ್ನಾಗದು ಒಂದು ಒಂದು ಎರಡು ನಿಮಿಷ ಹೀಗೆ ಮುಚ್ಚಿಟ್ಬಿಡ್ತೀನಿ. ನೋಡಿ, ಎರಡು ನಿಮಿಷ ಆಯಿತು, ತೆಗಿತೀನಿ. ಇವಾಗ ಇದನ್ನು ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿಬಿಡ್ತೀನಿ. ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಅವರು ಉತ್ತರ ಕರ್ನಾಟಕದವರು ಹಾಗೆ ಬಿಸಿನೀರು ಹಾಕಿ ಮಾಡ್ತಾರಲ್ಲ, ನಮಗೆ ಅದು ಕೆಲವ್ರಿಗೆ ಬರೋದಿಲ್ಲ. ಈ ಥರ ಮಾಡಿಬಿಟ್ರೆ ಯಾರು ಬೇಕಾದರೂ ಚಪಾತಿ ಮಾಡೋರು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ನೀವು ಇದು ಮಾಡಿ ತೆಗೆದು ಮುಚ್ಚಿಟ್ಬಿಡ್ತೀನಿ. ಒಂದು ಸ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ನೋಡಿ, ಐದು ನಿಮಿಷ ಆಯಿತು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಹದ ಎಷ್ಟು ಚೆನ್ನಾಗಿದೆ. ಇವಾಗ ಇದನ್ನು ನಾದ್ಕೊಂಡ್ರೆ ನಿಮಗೆ ಒಂದು ನೋಡಿ, ಇವಾಗ ಈ ಥರ ದೊಡ್ಡ ಒಂದು ಪರಾತದಲ್ಲಿ ಇದನ್ನು ಹಾಕೋತಿದ್ದೀನಿ. ಹಾಕ್ಕೊಂಡು ಇದನ್ನು ನಾನು ನಾದ್ ನಾದ್ಕೋತೀನಿ. ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನೊಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಡಿದ್ದೀನಿ. ಕೈಯಲ್ಲಿ ನಿಮಗೆ ಬೇಕಾದರೆ ಒಂದು ಚೂರು ಚುಮುಕ್ಸ್ಲೂಬೋದು. ಇದನ್ನು ಹೀಗೆ ನಾದ್ಕೋಬೇಕು. ಏನು ಅಷ್ಟೊಂದೇನು ಕಷ್ಟ ಆಗಲ್ಲ ನಿಮಗೆ, ಆರಾಮಾಗಿ ನಾದ್ಕೋಬೋದು.
ನೋಡಿ, ಇವಾಗ ಈ ಈ ಥರ ಇದೆಯಲ್ಲ, ಇವಾಗ ನಾನು ಹಿಂಗೆ ಕಲಿಸ್ಕೊಂಡೆ, ಒಂದು ಸ್ವಲ್ಪ ತೆಕ್ಕೊಳ್ಳೋದು, ಇದನ್ನು ಚೆನ್ನಾಗಿ ಹೀಗೆ ನಾದಬೇಕು, ನಿಮಗೆ ಚೆನ್ನಾಗಿ ಬರುತ್ತೆ. ನಾದ್ಕೋಬೇಕು. ನಾನೇನು ಜ ಮತ್ತೆ ಎಕ್ಸ್ಟ್ರಾ ನಾನು ನೀರು ಇದು ಮಾಡಲಿಲ್ಲ, ಸುಮ್ಮನೆ ಕೈ ಅರ್ದ್ಕೊಂಡೆ ಒಂದು ಚೂರು ಚುಮುಕ್ಸ್ದೆ ಅಷ್ಟೇ. ಬೇಕಾದರೆ ಚುಮುಕ್ಸ್ಬೋದು, ಇಲ್ಲದೇ ಇದ್ದರೆ ಇಲ್ಲ. ಸುಮ್ಮನೆ ಹಿಂಗೆ ಕೈಯಲ್ಲಿ ಅದ್ಕೊಂಡು ಹಿಂಗೆ ಮಾಡಬೇಕಷ್ಟೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ಈ ಥರ ಎಲ್ಲದನ್ನೂ ಕಲಿಸ್ಕೋತೀನಿ ನಾನು, ನಾದ್ಕೋತೀನಿ, ಕಲ್ ನೀಟಾಗಿ ಕಲಿಸ್ಕೊಂಡು ಈ ಥರ ಪೂರ್ತಿ ನಾದ್ಕೋತೀನಿ. ಆವಾಗ ಮಾಡೋಕ್ಕೆ ಲಟ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಎರಡು ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ನಾನು ಇದು ಕಲಸಿದ್ದೀನಲ್ಲ, ಇದನ್ನು ಇದೇ ಪಾತ್ರೆಗೆ ಹಾಕಿ ಮುಚ್ಚಿಟ್ಕೊಂಡಿರಬೇಕು. ಆವಾಗ ನಿಮಗೆ ಅದು ತುಂಬ ಒಣಗೊಣಗಾದಂಗೆ ಆಗಲ್ಲ. ಮುಚ್ಚಿಟ್ಕೊಂಡು ನಿಮ್ಗೆ ಎಷ್ಟು ಬೇಕೋ, ಇವಾಗ ನಾನು ಒಂದಿಷ್ಟು ಒಂದು ನಾಲ್ಕು ಮಾಡೋದಕ್ಕೆ ಇಷ್ಟು ತೊಗೊಳ್ತಾ ಇದ್ದೀನಿ. ತೊಗೊಂಡು ಇದನ್ನು ಮತ್ತೆ ಮುಚ್ಚಿಟ್ಟು ಮಾಡ್ಕೊಳ್ಳೋದು. ನೋಡಿ, ಇದನ್ನು ಈ ಥರ ಚೆನ್ನಾಗಿ ನಾದ್ಕೋತೀನಿ. ಅಲ್ಲಿ ಸ್ವಲ್ಪ ನಾದಿದ್ದೆ, ಇವಾಗ ನಾನು ನೋಡಿ ನಿಮ್ಗೆ ಅರ್ಥ ಗೊತ್ತಾಗ್ತಿದೆ ಇದರಲ್ಲಿ ಹೆಂಗೆ ಬರ್ತಿದೆ. ಈ ಥರ ನಾದ್ಕೋಬೇಕು. ನಿಮ್ಗೆ ಯಾರು ಬೇಕಾದರೂ ಮಾಡ್ಕೋಬೋದು. ಯಂಗ್ಸ್ಟರ್ಸು ತಾವು ಅವರುಗಳಿಗೆ ಇದನ್ನು ಇವಾಗ ನಾನು ಇವಾಗ ಬೆಳಗ್ಗೆ ಕಲಸಿದ್ದೀನಲ್ಲ, ಸಂಜೆನೂ ಮಾಡ್ಕೋಬೋದು. ನಿಮ್ಗೆ ಇದೇ ಹಿಟ್ಟನ್ನು ಎತ್ತಿಟ್ಕೊಂಡು ನಿಮಗೆ ಸಂಜೆನೂ ಮಾಡ್ಕೋಬೋದು. ತುಂಬ ಇನ್ನೂ ಚೆನ್ನಾಗಿ ಬರುತ್ತೆ, ಇರುತ್ತೆ, ಅದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಹಿಂಗೆ ಬರಬೇಕು, ಅಂಟ್ಕೊಳಕ್ಕೆ ಹೋಗಬಾರ್ದು. ಇವಾಗ ಇದನ್ನು ಲಟ್ಟಿಸ್ತೀನಿ ನೋಡಿ. ನಾನು ತುಂಬ ಏನು ಜಾಸ್ತಿ ಮಾಡ್ತಿಲ್ಲ, ಇವಾಗ ಒಂದು ನಾಲ್ಕು, ಇವಾಗ ಒಂದು ನಾಲ್ಕು ಮಾಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿದೆ. ಈ ಥರ ನಿಮಗೆ ಇದು ಮಾಡಿದ್ರೆ ಸಾಫ್ಟಾಗಿ ಇದಾಗುತ್ತೆ, ಲಟ್ಟಿಸ್ಬಹುದು ಆರಾಮಾಗಿ. ಇವಾಗ ನಾನು ಲಟ್ಟಿಸಿ ತೋರಿಸ್ತೀನಿ ನೋಡಿ. ಈ ಥರ ಚೆನ್ನಾಗಿ ಪ್ರತಿ ಸರ್ತಿ ನಾನು ಲಟ್ಟಿಸೋವಾಗ್ಲೂ ಚೆನ್ನಾಗಿ ನಾದ್ಕೋಬೇಕು. ಈ ಥರ ಹಿಂಗೆ ನಾದ್ಕೊಂಡು ಎಷ್ಟು ಸಾಫ್ಟ್ ಇದೆ ನೋಡಿ, ಹೀಗೆ ಮಾಡ್ಕೋಬೇಕು. ಇವಾಗ ನಾನು ಲಟ್ಟಿಸಿ ತೋರಿಸ್ತೀನಿ ನಿಮಗೆ. ಒಂದಕ್ಕೆ ಒಂದು ನೀರು ಸಾಕು. ಇದನ್ನು ಲಟ್ಟಿಸ್ತೀನಿ, ಚೆನ್ನಾಗಿ ಬರುತ್ತೆ ನಿಮಗೆ.
ಇದನ್ನು ಇದು ಇದಕ್ಕೆ ಯಾವ ಪಲ್ಯ ಮಾಡ್ಕೊಂಡು ಬೇಕಾದರೂ ತಿನ್ಬೋದು. ನಿಮಗೆ ದೊಡ್ಡದಾಗಿ ಬೇಕಾದರೆ ದೊಡ್ಡದಾಗಿ ಮಾಡ್ಕೋಬೋದು, ಇದನ್ನು ಚಿಕ್ಕದಾಗಿ ಬೇಕಾದರೆ ಚಿಕ್ಕದಾಗಿ ಮಾಡ್ಕೋಬೋದು. ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ಲಟ್ಟಿಸ್ತೀನಿ, ಆರಾಮಾಗಿ ನಿಮಗೆ ಮಾಡ್ಕೋಬೋದು. ನೋಡಿ, ರೌಂಡಾಗಿ ಬರುತ್ತೆ, ಎಲ್ಲೂ ಕೀಳುತ್ತೆ ಅನ್ನೋ ಇದಿಲ್ಲ, ಚೆನ್ನಾಗಿ ಬರುತ್ತೆ. ಈ ಚಪಾತಿ ಲಟ್ಸೋಕ್ಕೆ ಬಂದರೆ ಧಾರಾಳವಾಗಿ ಇದನ್ನು ಮಾಡ್ಕೋಬೋದು. ಕಿತ್ತೋಗುತ್ತೆ ಅನ್ನೋ ಯಾವ ಇದು ಇಲ್ಲ, ಚೆನ್ನಾಗಿರುತ್ತೆ. ಎಲ್ಲದನ್ನು ನಾನು ಹಿಂಗೆ ಲಟ್ಟಿಸ್ಕೋತೀನಿ. ನೋಡಿ, ಇವಾಗ ಇದನ್ನು ಬಡಿದು ತೋರಿಸ್ತೀನಿ ನಾನು. ಅದು ಕೂಡ ನಿಮಗೆ ಬಡಿಯೋಕ್ಕೆ ಬರುತ್ತೆ ಅನ್ನೋದಾದರೆ ಇದು ತುಂಬ ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ಒಂಥರ ಆರಾಮಾಗಿ ರೌಂಡಾಗಿ ಬರುತ್ತೆ. ನಾನು ಚಿಕ್ಕದಾಗೆ ಮಾಡ್ಕೋತೀನಿ, ತುಂಬ ದೊಡ್ಡದು ಮಾಡೋಕ್ಕೆ ಹೋಗಲ್ಲ. ಚೆನ್ನಾಗಿರುತ್ತೆ, ಎರಡು ಥರ ಮಾಡ್ಕೋಬೋದು. ನಿಮ್ಗೆ ಲಟ್ಸೋದು ಈಸಿ ಅಂದರೆ ಆರಾಮಾಗಿ ಲಟ್ಟಿಸ್ಕೋಬೋದು. ನೋಡಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ, ತವ ಇಟ್ಟಿದ್ದೀನಿ, ತವ ಬಿಸಿಯಾಗಿದೆ. ನೋಡಿ, ಇದೆಷ್ಟು ಚೆನ್ನಾಗಿ ಬಂದಿದೆ ಜೋಳದ ರೊಟ್ಟಿ ಲಟ್ಸಿರೋದು. ಇವಾಗ ಇದಕ್ಕೆ ಹಾಕ್ತೀನಿ. ಇದಕ್ಕೆ ಒಂದೇ ಒಂದು ತೊಟ್ಟು ಎಣ್ಣೆ ಹಾಕಿ ಸವರಿ ನಾನು ಇಟ್ಟಿದ್ದೆ, ಇವಾಗ ಹಾಕ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿರುತ್ತೆ. ನಿಮ್ಗೆ ಇದಕ್ಕೇನು ಎಣ್ಣೆ ಹಾಕಿ ಮತ್ತೆ ಮತ್ತೆ ಎಣ್ಣೆ ಹಾಕಿ ಇದು ಮಾಡಬೇಕು ಅಂತಿಲ್ಲ, ತುಪ್ಪ ಹಾಕಬೇಕಂತಿಲ್ಲ. ಬೇಕಾದವರು ಕೊನೆಯಲ್ಲಿ ಬೆಣ್ಣೆ ಹಾಕ್ಕೊಂಡು ತಿಂತಾರೆ, ತುಪ್ಪ ಅದು ಅವ್ರವ್ರ ಇಷ್ಟ. ಇದಕ್ಕೊಂದು ಎಣ್ಗಾಯಿ ಪಲ್ಯ, ಸೊಪ್ಪಿನ ಪಲ್ಯ, ಮುದ್ದೆ ಪಲ್ಯ. ನಾನು ಒಂದಿನ ಮುದ್ದೆ ಪಲ್ಯ ಮಾಡಿ ತೋರಿಸ್ತೀನಿ, ನಮ್ಮ ಅಕ್ಕ ಹೇಳ್ಕೊಟ್ಟಿದ್ರು ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾನು ಮಾಡಿ ತೋರಿಸ್ ತುಂಬ ಈಸಿಯಾಗಿ ತುಂಬ ಬೇಗ ಮಾಡಬಹುದು. ಇವತ್ತು ನಾನು ಬದನೆಕಾಯಿ ಪಲ್ಯ ನಾರ್ಮಲ್ ಪಲ್ಯ ಮಾಡಿದ್ದೀನಿ ಅಷ್ಟೇ. ನೋಡಿ, ಬೇಕಾದವರು ಈ ಥರ ಒಂದು ಬಟ್ಟೆ ಇಟ್ಕೊಂಡು ಹೀಗೆ ಅದ್ರ ಮೇಲೆ ಇದು ಮಾಡ್ಕೊಂಡು ಹೋಗ್ಬೋದು. ಇವಾಗ ಏನು ಅದರ ಅವಶ್ಯಕತೆ ಇಲ್ಲ, ಇದರಲ್ಲೇನು ಅಷ್ಟೊಂದು ಹಿಟ್ಟಿಲ್ಲ, ಚೆನ್ನಾಗಿ ಬರುತ್ತೆ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಯಾರು ಬೇಕಾದರೂ ತಿನ್ಬೋದು. ಇದಕ್ಕೆ ನಾವು ಉಪ್ಪು ಹಾಕಿಲ್ಲ, ನಿಮಗೆ ಉಪ್ಪು ಹಾಕಿ ಅದಕ್ಕದೇನೋ ಇದು ಏನು ಉಪ್ಪೊಂಚೂರು ಹಾಕಿಲ್ಲ ನಿಮ್ಗೆ. ತುಂಬ ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಬೇಕಾದರೂ ತೆಕ್ಕೋಬೋದು, ನಿಮಗೆ ಗಟ್ಟಿ ಬೇಕಂದರೆ ಇನ್ನೊಂದು ಸ್ವಲ್ಪ ಹೊತ್ತಿಟ್ಟು ಇದು ಮಾಡಿ ನೋಡಿ ಎಷ್ಟು ಹಗೂರವಾಗಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ. ಇದೆಲ್ಲ ನೀಟಾಗಿ ಆಯಿತು. ಇನ್ನೆಲ್ಲ ಹಾಗೆ ಮಾಡ್ಕೊಳ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ನಿಮಗೆ. ಬೇರೆದೆಲ್ಲ ಮಾಡ್ಕೋತೀನಿ. ಪ್ರತಿ ಸರ್ತಿ ಆ ಥರ ನಿಮಗೆ ಹಾಕುವಾಗ ಈ ಥರ ಒರೆಸ್ಕೊಂಡ್ಬಿಡಿ, ಆವಾಗ ಚೆನ್ನಾಗಿ ಬರುತ್ತೆ ನಿಮಗೆ. ಈ ಥರನೇ ಎಲ್ಲ ಜೋಳದ ರೊಟ್ಟಿನೂ ಮಾಡ್ಕೊಳ್ತೀನಿ. ತವದ ಮೇಲೆ ಹಾಕಿ ಇದು ಮಾಡ್ಕೋತೀನಿ. ಈ ಥರ ಸುಮ್ಮನೆ ಇದಿತ್ತಂದರೆ ಹೀಗೆ ಮಾಡ್ಕೋಬೇಕಷ್ಟೆ. ಆ ಏನು ಹಿಟ್ಟಿರುತ್ತಲ್ಲ ಅದನ್ನು ತೆಕ್ಕೊಳ್ಳೋದಷ್ಟೆ. ನಿಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಬೆಳ್ಳ ಬೆಳ್ಳಗಿದ್ದರೆ ಅದು ನೋಡ್ ನೋಡ್ತಾನೆ ಅಯ್ಯೋ ಬೇಡಪ್ಪ ಅನಿಸುತ್ತೆ. ಅದೇ ಎಲ್ಲ ಚೆನ್ನಾಗಿದ್ದರೆ ನಿಮಗೆ ಇನ್ನೊಂದೆರಡು ರೊಟ್ಟಿ ತಿನ್ನಬಹುದು, ಅಷ್ಟು ಚೆನ್ನಾಗಿರುತ್ತೆ. ಎರಡೂ ಕಡೆ ಇದ್ದರೆ ಇವಾಗೇನಿಲ್ಲ ಅಷ್ಟು, ಆದರೂ ನಿಮಗೆ ತೋರಿಸ್ತಾ ಇದ್ದೀನಿ. ಹಿಂಗೆ ಅಂದ್ಕೊಂಡ್ಬಿಟ್ರೆ ಸಾಕು. ಪ್ರ ನೀರಲ್ಲಿ ಅದ್ದುಬಿಟ್ಟು ಈ ಥರ ಅದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಬಿಡಿ, ಹೊಸದು ಇನ್ಯಾವುದಕ್ಕೂ ಅದಕ್ಕೆ ಉಪಯೋಗಿಸೋದು ಬೇಡ, ಅದು ಇಟ್ಕೊಂಡ್ಬಿಟ್ಟು ಮಾಡ್ಕೋಬೋದು ಅಷ್ಟೆ. ಇದನ್ನು ಇನ್ನೆಲ್ಲದನ್ನು ನಾನು ಮಾಡ್ಕೋತೀನಿ ನೋಡಿ. ಅದು ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನಿಮಗೆ, ಉಬ್ಬುತ್ತೆ. ಮಾಡ್ಕೋಬೋದು ಆರಾಮಾಗಿ ಮನೆಯಲ್ಲಿ. ಇವಾಗ ನಾನು ಬೆಳಗ್ಗೆ ಮಾಡಿ ರಾತ್ರಿ ಹಿಟ್ಟಿಟ್ಕೊಂಡು ಲಟ್ಸಿ ಮಾಡಿದ್ರೂ ನಿಮ್ಗೆ ಇಷ್ಟೇ ಚೆನ್ನಾಗಿ ಬರುತ್ತೆ. ನಿಮಗೆ ಕೆಲ್ಸಕ್ಕೆ ಹೋಗೋರು ನೀವು ಅದನ್ನು ಬೇಕಾದರೆ ಮಾಡಬಹುದು. ಬೆಳಗ್ಗೆ ನೀವು ಇದನ್ನು ಹಿಟ್ಟು ಕಲಸಿಟ್ಬಿಟ್ರೆ ನೀವು ಬಂದ ತಕ್ಷಣ ಇದನ್ನು ಯಾವುದೋ ಒಂದು ಪಲ್ಯ ಮಾಡೇ ಇರ್ತೀರ, ಸರಿ ಇದನ್ನು ಲಟ್ಟಿಸ್ಬಿಟ್ಟು ನೀವು ಬಿಸಿ ಬಿಸಿಯಾಗಿ ನೀವು ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿಗೆ ರಾತ್ರಿ ಬಂದು ಏನು ಮಾಡಬೇಕು ಅನ್ನೋ ಯೋಚನೆ ಇರಲ್ಲ. ಬಂದು ಚಪಾತಿ ಥರನೇ ಲಟ್ಸಿ, ಇವಾಗ ಚಪಾತಿ ಹಿಟ್ಟು ಕಲಸಿಡಬೇಕು ಅಂತಿಲ್ಲ, ನಿಮ್ಗೆ ಇದನ್ನು ಉಕ್ಕರಿಸಿಟ್ಬಿಟ್ಟಿದ್ರೆ ನಿಮಗೆ ಆರಾಮಾಗಿ ಬಂದ ತಕ್ಷಣ ಅದನ್ನು ಲಟ್ಸಿ ನೀವು ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ಕೋಬಹುದು. ಏನಿದು ಹುಳಿ ಇದ್ರೂ ಹುಳಿ ತರಕಾರಿ ಹಾಕಿದ್ದು ಹುಳಿ ಮಾಡಿದರೆ ಅಂದರೆ ಅದ್ರ ಜೊತೆನೂ ತಿನ್ಕೋಬಹುದು. ಚಟ್ನಿ ಇದ್ದರೆ ಇವಾಗ ನಮ್ಮ ಕ ಅಂದರೆ ಬೆಂಗಳೂರು ಕಡೆಗಳಲ್ಲೆಲ್ಲ ಚಟ್ನಿ ಮಾಡ್ಕೋತೀವಿ, ಕೊಬ್ಬರಿ ಚಟ್ನಿ, ಅದ್ರ ಜೊತೆನಲ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೋಬೋದು, ಎಲ್ಲದನ್ನು ಹೀಗೆ ಮಾಡ್ಕೋತೀವಿ.
ನೋಡಿ, ಜೋಳದ ರೊಟ್ಟಿ ಮತ್ತು ಪಲ್ಯ. ಅದಕ್ಕೆ ನಾನು ಬದನೆಕಾಯಿ ನಾರ್ಮಲ್ ಪಲ್ಯ ಮಾಡಿದ್ದೀನಿ ಪುಡಿ ಹಾಕಿ. ಜೋಳದ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ಸರಿ, ನಿಮ್ಮ ಮನೆಯಲ್ಲಿ ನೀವು ಕೆಲ್ಸಕ್ಕೆ ಹೋಗೋರಾದರೆ ನೀವು ಬೆಳಗ್ಗೆ ನೀವು ಇದನ್ನು ಉಕ್ಕರಿಸಿಟ್ಬಿಟ್ಟು ನೀವು ರಾತ್ರಿಗೆ ಬಂದು ಅಂದ್ ಅಂದರೆ ಅದನ್ನು ನಾದಿಟ್ಬಿಡಬೇಕು. ರಾತ್ರಿಗೆ ಬಂದು ಬಿಸಿ ಬಿಸಿಯಾಗಿ ನೀವು ಇದನ್ನು ಲಟ್ಸಿ ಅದಕ್ಕೆ ನಿಮಗೆ ಈ ಅದಕ್ಕೆ ಇದಕ್ಕೆ ಎಣ್ಣೆ ಎಣ್ಣೆ ಹಾಕಬೇಕಂತಿಲ್ಲ, ಏನಿಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ಪಲ್ಯ ಜೊತೆ, ಹುಳಿ ಜೊತೆ, ಎಲ್ಲ ತರಕಾರಿ ಹಾಕಿದ ಹುಳಿ ಜೊತೆ ತಿನ್ನಬಹುದು. ಸೊಪ್ಪಿನ ಪಲ್ಯ ಮಾಡಿದರೆ ಅದರ ಜೊತೆ ತಿನ್ನಬಹುದು. ಇಲ್ಲ ಏನೂ ಇಲ್ಲಪ್ಪ ಅಂತಂದರೆ ಚಟ್ನಿ ಪುಡಿ ಅದಕ್ಕೆ ಮೊಸರು ಹಾಕ್ಕೊಂಡು ತಿನ್ಬಹುದು. ಯಾವ್ದು ಬೇಕಾದರೂ ನೀ ಇದನ್ನು ಇದ್ರ ಅದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಮಾಡಿಕೊಂಡು ಮನೆಯಲ್ಲೇ ಮಾಡಿಕೊಂಡು ತಿಂದು ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.